ರೀಸೆಂಟ್ ಆಗಿ ನಾನು you can win ಅನ್ನುವಂತಹ Shivu Khera ಅವರ ಪುಸ್ತಕವನ್ನು ಓದ್ತಾ ಇದ್ದೆ. ಇದ್ರೊಳಗ ಅವ್ರು ಒಂದು ಲೈನ್ ಬರೆದಿದ್ರು, "Stay away from the negative people" ಅಂತ. ನನಗದು ಬಹಳ ಇಷ್ಟ ಆಯ್ತು. ಯಾಕಂತಂದ್ರ ನಾವು ಅವರಿಂದ ಗಳಿಸೋದೇನಿಲ್ಲ, ನಾವು ಅವರಿಂದ ಹಾಳಾಗೋದೇ ಬಹಳ ಇದೆ ಅಂತಂದು. ಅದಕ್ಕೆ ಹೇಳ್ತಾರಲ್ಲ, ನಾವು ಬೇಕಾದರೆ ಬೆರ್ಕೋಬೇಕು, ಸಾಕಾದರೆ ಸರ್ಕೋಬೇಕು ಅಂತಂದು. ಎರಡೂ ಒಲ್ಲಪ್ಪ ಅಂತಂದ್ರೆ ನಿಂತು ಹೊಯ್ಕೋಬೇಕು ಅಂತ. ನಾವು ಸಾಧ್ಯವಾದಷ್ಟು ನೆಗೆಟಿವ್ ಮತ್ತು ನೆಗೆಟಿವ್ ಕಮೆಂಟ್ಸ್ ಇಂದ ದೂರ ಇದ್ರೆ ನಮ್ಮ ಹೃದಯ ಜೊತೆಗೆ ನಮ್ಮ ಮನಸ್ಸು ಕೂಡ ಶುದ್ಧವಾಗಿರ್ತದೆ ಅನ್ನೋದಕ್ಕೆ the best example. ಒಳ ಮೀಸಲಾತಿಯಿಂದ ಬಹಳಷ್ಟು ವಿದ್ಯಾರ್ಥಿಗಳು ನೊಂದ್ಕೊಂಡಿರಿ. ಮತ್ತೆ 2 ತಿಂಗಳು ಏನಾಗಿದೆ, ಒಳ ಮೀಸಲಾತಿ ಮುಂದೆ ಹೋಗಿದೆ. ಇದರಿಂದ ಸಾವಿರಾರು ಶಿಕ್ಷಕಾಂಕ್ಷಿ ಅಭ್ಯರ್ಥಿಗಳಿಗೆ ನಿರಾಸೆ ಮೂಡಿದೆ. ಮತ್ತೆ ಅನೇಕ ಜನ ಕೇಳ್ತಾ ಇದ್ರಿ, ಸರ್ ಇದರಿಂದ ನಾವು ವಸತಿ ಶಾಲೆಗೆ ಪ್ರಿಪ್ರೇಷನ್ ಮಾಡ್ತಾ ಇದೀವಿ, GPSTR preparation ಮಾಡ್ತಾ ಇದೀವಿ, ಮತ್ತು ಅದೇ ರೀತಿಯಾಗಿ PSTR preparation ಮಾಡ್ತಾ ಇದೀವಿ, PU college ಜೊತೆ ಜೊತೆಗೆ ಡಿಗ್ರಿ ಕಾಲೇಜಿಗೆ ಕೂಡ ಮಾಡ್ತಾ ಇದೀವಿ ಅಂತಂದು ಅನೇಕ ಶಿಕ್ಷಕಾಂಕ್ಷಿ ಉಪನ್ಯಾಸಕ ಅಭ್ಯರ್ಥಿಗಳು ಕೇಳಿದ್ರಿ. ಇದರಿಂದ ಅವ್ರಿಗೆ ಬಹಳಷ್ಟು ನೋವಾಗಿದೆ. ಇದ್ರ ಬಗ್ಗೆ ಎಲ್ಲ ನಾನು ಡೀಟೇಲ್ ಆಗಿ ತಿಳ್ಕೊಂಡಿರೋದನ್ನ ನಿಮಗೆ ನಾನು ಇವತ್ತಿನ ಹೇಳಿಕ್ ಬಂದಿದ್ದೇನೆ. ನೀವೇನಾದ್ರೂ ಫಸ್ಟ್ ಟೈಮ್ Edu creativity ಭೇಟಿ ಕೊಡ್ತಾ ಇದ್ರ, ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ರ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂಬರುವ ಎಲ್ಲಾ ವಿಡಿಯೋಗಳು ಕೂಡ ಅಪ್ಡೇಟ್ ಆಗಿದೆ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. ಆತ್ಮೀಯರೇ, ನಾವು ಮೊದಲಿಗೆ ಅರ್ಥ ಮಾಡ್ಕೋಬೇಕಾಗಿರೋದು ಈ ಒಳ ಮೀಸಲಾತಿಯಿಂದ ಶಿಕ್ಷಕಾಂಕ್ಷಿ ಉಪನ್ಯಾಸಕ ಮತ್ತು ಪ್ರೊಫೆಸರ್ ಅಭ್ಯರ್ಥಿಗಳಿಗೆ ಬಹಳಷ್ಟು ನೋವಾಗಿದೆ. ಈಗ ಆಲ್ರೆಡಿ ಏನು ಇದು ಮೇ 31ರಂದು ಮುಗಿಬೇಕಿದಂತಹ ಇಂಟರ್ನಲ್ ರಿಸರ್ವೇಶನ್ ಮತ್ತೆ ಮುಂದೂಡಲಾಗಿದೆ. ಇಲ್ಲಿ ಅನೇಕ ಏನು ಅಡಚಣೆ ತೊಂದರೆಗಳು ಕೂಡ ಬಂದರೂ ಕೂಡ ಸರ್ಕಾರ ಯಾವುದೇ ಕಾರಣಕ್ಕೂ ಕೂಡ ಒಂದು ಆಸಕ್ತಿಯಿಂದ ಈ ಒಂದು ಒಳ ಮೀಸಲಾತಿಯನ್ನು ಮುಗಿಸ್ಬೇಕೆಂದು ಯಾವುದೇ ನಿರ್ದಿಷ್ಟ ಅವಧಿಯನ್ನು ಹಾಕಿದ್ರು ಕೂಡ ಮತ್ತೆ ಅದನ್ನ ಮುಂದೂಡಲಾಗ್ತದೆ. ಯಾಕಿಷ್ಟು ಇದನ್ನ ಮುಂದೂಡಲಾಗ್ತಾ ಇದೆ? ಸಾಮಾನ್ಯವಾಗಿ ಸಿಗಬೇಕಾದಂತ ಅಂಕಿಅಂಶಗಳು ಏನು ಒಂದು ನಿರ್ದಿಷ್ಟ ದಿನಾಂಕದಂದು ಸಿಗ್ತಾ ಇಲ್ಲ. ಹೀಗಾಗಿ ಪದೇ ಪದೇ ಮುಂದೆ ಹೋಗ್ತಾ ಇದೆ. ಇದು ಮುಗಿದೆ, ಯಾವುದೇ ಕಾರಣಕ್ಕೂ ಕೂಡ ನೋಟಿಫಿಕೇಶನ್ ಹೊರಡಿಸ್ಲಿಕ್ಕೆ ಆಗೋದಿಲ್ಲ ಅಂತಂದು ತಮಗೂ ಕೂಡ ಗೊತ್ತೇ ಇದೆ. ಸರ್ಕಾರ ಕೂಡ ಪದೇ ಪದೇ ಇದನ್ನ ಮತ್ತೆ ಪುನರುಚ್ಚರಿಸ ಮಾಡಲಾಗಿದೆ. ಹೀಗಾಗಿ ಅಭ್ಯರ್ಥಿಗಳಲ್ಲಿ ಬಹಳಷ್ಟು ನೋವುಂಟಾಗಿದೆ. ಎರಡನೇ ವಿಚಾರ ಬಂದ್ಬಿಟ್ಟು GPSTR ಮತ್ತು ಈ HSTR ಜೊತೆ ಜೊತೆಗೆ ಈ PSTR ನೇಮಕಾತಿ ಆಗಕ್ಕೆ ಯಾವಾಗ ಆಕ್ಕೈತಿ ಅಂತ ಕೇಳ್ತಾ ಇದ್ರಿ. ನಾನ್ ಹೇಳ್ತಾ ಇದ್ದೀನಿ, ಆಗಸ್ಟ್ ವರೆಗೂ ಕೂಡ ಯಾವುದೇ ಕಾರಣಕ್ಕೂ ಈ GPSTR, HSTR, PSTR ಮತ್ತು PU college recruitment ಆಗೋದಿಲ್ಲ.
ಯಾಕಪ್ಪ ಅಂತಂದ್ರೆ ಈ ಒಂದು ಒಳ ಮೀಸಲಾತಿ ಜುಲೈ 31ರವರೆಗೆ ಕೂಡ ಗಡುವು ಕೊಟ್ಟಿದ್ದಾರೆ. ಅಲ್ಲಿವರೆಗೂ ಕೂಡ ಇದನ್ನ ಅವರು ಸಬ್ಮಿಟ್ ಮಾಡ್ಲಿಕ್ಕೆ ಮತ್ತು ಅವ್ರ ಜೊತೆಗೆ ಪ್ರೊಸೆಸ್ ಮಾಡ್ಲಿಕ್ಕೆ, ಅಂಕಿಅಂಶಗಳನ್ನೆಲ್ಲ ಅನ್ನು ಕ್ರೋಢೀಕರಿಸ್ಲಿಕ್ಕೆ ಅವರು ಟೈಮ್ ತಗೊಳ್ತಾರೆ. ಇದಾದ್ಮೇಲೆ ಸಬ್ಮಿಟ್ ಮಾಡಿದಾದ್ಮೇಲೆ ಅಲ್ಲಿ ಕ್ಯಾಬಿನೆಟ್ ಚರ್ಚೆ ಆಗ್ಬೇಕಾಗಿದೆ. ಚರ್ಚೆ ಆದ್ಮೇಲೆ ಅದು ಅಂಗೀಕಾರವಾಗಬೇಕು. ಅಂಗೀಕಾರ ಆದ್ಮೇಲೆ DPR ಬರಬೇಕಾಗಿದೆ. ಅದ್ರ ಜೊತೆ ಜೊತೆಗೆ ಅಪ್ರೂವಲ್ ಸಿಗ್ಬೇಕಾಗಿದೆ. ಅದಾದ್ಮೇಲೆ ಇನ್ನು 15 ದಿನಗಳ ಕಾಲ ಏನ್ ಮಾಡ್ಲಾಗ್ತದೆ, ಸಾರ್ವಜನಿಕರಿಗೆ ಏನ್ ಕೊಡ್ತಾರ, ತಮ್ಮ ಅಭಿಪ್ರಾಯಗಳನ್ನ ಸಲ್ಲಿಸ್ರಿ ಅಥವಾ ನಿಮ್ದೇನಾದ್ರೂ ಕೂಡ ಸಜೆಷನ್ ಇದ್ರೆ ಹೇಳ್ರಿ ಅಂತಂದು ಮತ್ತೆ ಅವಕಾಶ ಕೊಡ್ತಾರ. ಹಿಂಗಾಗಿ ಆಗಸ್ಟ್ ವರೆಗೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಶಿಕ್ಷಕರ ನೇಮಕಾತಿ ಆಗುವಂತಹ ಸಾಧ್ಯತೆ ಇಲ್ಲ. ಹಿಂಗಾಗಿ ತಾವುಗಳು ಅರ್ಥ ಮಾಡ್ಕೊಳ್ಬೇಕಾಗಿರೋದೇನು, ಸಿಕ್ಕಿರುವಂತಹ ಸುಮಾರು ಏನು ಜೂನ್, ಜುಲೈ, ಆಗಸ್ಟ್ ಏನಿದೆ 3 ತಿಂಗಳು ಬಹಳ ಇಂಪಾರ್ಟೆಂಟ್ ತಿಂಗಳು ಅಂತ ಹೇಳ್ತೀನಿ ನಿಮ್ಮ ಜೀವನದೊಳಗ. ಮುಂಬರುವಂತ ಎಲ್ಲ ನೇಮಕಾತಿ ಕೂಡ ಈ 3 ತಿಂಗಳು ನೀವೇನು ಸರಿಯಾಗಿ ಓದೋದೇ ಆದ್ರೆ ಮತ್ತೆ ನೋಟಿಫಿಕೇಶನ್ ಆದಾಗ ಓದುವ ಅವಶ್ಯಕತೆ ಇರೋದಿಲ್ಲ. ರಿವಿಷನ್ಸ್ ಅನ್ನ ಮಾಡ್ಬೋದು, ಟೆಸ್ಟ್ ಸೀರೀಸ್ ಅನ್ನ ಬರೀಬಹುದು. ಆ ಒಂದು ಸಮಯದೊಳಗೆ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಅನ್ನು ಹೆಚ್ಚಿಗೆ ಮಾಡ್ಕೋಬಹುದು. ಇದರಿಂದ ಯಾವುದೇ ಪರೀಕ್ಷೆಯನ್ನು ಬರೀರಿ, ರ್ಯಾಂಕ್ ನಂಬರ್ 1 ಒಳಗ ನೀವಿರ್ತೀರಿ. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಸ್ವಂತ ನಾನು ಮಾಡಿ ಅನುಭವವನ್ನ ಪಡೆದೇನಿ, ಅದನ್ನ ನಿಮಗೋಸ್ಕರ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಸ್ನೇಹಿತರೆ, ನೀವು ನೋಟಿಫಿಕೇಶನ್ ಆದ್ಮೇಲೆ ಹೊಸ ಬುಕ್ ತಗೊಂಬಂದು ಓದ್ತೀನಿ, ಹೊಸ ಪೇಜನ್ನು ತಿರುವು ಹಾಕ್ತೀನಿ ಅಂತಂದ್ರೆ ಓದೋದಕ್ಕೆ ಸಮಯ ಕೂಡ ಇರೋದಿಲ್ಲ, ರಿವಿಷನ್ ಮಾಡೋಕ್ ನಿಮ್ಗೆ ಆಗೋದಿಲ್ಲ, ಟೆಸ್ಟ್ ಸೀರೀಸ್ ಅನ್ನ ಬಿಡಿಸೋಕ್ ಆಗೋದಿಲ್ಲ. ಎಲ್ಲಿಂದ ಬರಬೇಕು ನಿಮ್ಗೆ ಆ ಧೈರ್ಯ ಮತ್ತು ಆ ಒಂದು ಸಾಹಸ, ನಾನು ಪಾಸ್ ಆಗ್ತೀನಿ ಅನ್ನೋದು. ಹಿಂಗಾಗಿ ತಾವು ಇರುವ ವಾಸ್ತವತೆಯನ್ನು ಅರ್ಥ ಮಾಡ್ಕೊಳ್ರಿ. ಯಾವುದೇ ಕಾರಣಕ್ಕೂ ಕೂಡ ನೀವು ಏನು ಬಹಳಷ್ಟು ಋಣಾತ್ಮಕವಾಗಿ ಥಿಂಕ್ ಮಾಡಬೇಡ್ರಿ. ನಾನು ರೀಸೆಂಟ್ ಆಗಿ ಏನು if you can win ಅನ್ನುವಂಥ ಶಿವಕೇಳರವರ ಪುಸ್ತಕವನ್ನ ನಾನು ಓದ್ತಾ ಇದ್ದೆ. ಇದ್ರ ಒಳಗಡೆ ಅವರು ಒಂದು ಮಾತು ಹೇಳ್ತಾರ, stay away from the negative people ಅಂತಂದು. ನಿಮ್ಮ ಜೊತೆ ಯಾರ್ಯಾರು ನೆಗೆಟಿವ್ ಪೀಪಲ್ ಅದಾರಲ್ಲ ಅವರಿಂದ ದೂರ ಇರಿ. ನಿಮ್ಮ ಜೊತೆ ಎನ್ವಿರಾನ್ಮೆಂಟ್ ಮಾತಾಡ್ತಾರ ಅವರಿಂದ ದೂರ ಇರಿ. ಅದ್ರ ಜೊತೆ ಜೊತೆಗೇನೆ ನಿಮ್ಮ ಒಂದು ಮನಸ್ಸನ್ನ ಹಾಳು ಮಾಡುವಂತಹ ಈ ಒಂದು ಸಮೂಹ ಮಾಧ್ಯಮದಿಂದ ದೂರಿಡಿ. ಯಾವಾಗಲೂ ಕೂಡ ನೀವು ಒಂದು ಧನಾತ್ಮಕ ಅಂಶಗಳನ್ನ ಋಣಾತ್ಮಕ ಅಂಶಗಳಿಗೆ ಹೆಚ್ಚಿಗೆ ಬೆಲೆ ಕೊಡದೆ ಮೋಟಿವೇಶನ್ ಸ್ಟೋರೀಸ್ಗಳನ್ನ ಕೇಳ್ರಿ, ಬುಕ್ಸ್ಗಳನ್ನ ಓದಿ. ಅದ್ಯಾಕೆ ನಿಮ್ಮ ತಂದೆ ತಾಯಿ ಜೊತೆ ಮಾತಾಡಿ, ಅವರಲ್ಲಿ ಕಣ್ಣನ್ನ ಕಣ್ಣಿಟ್ಟು ನೋಡಿ ಅರ್ಥ ಆಗ್ತದ. ಅವರಲ್ಲಿ ಅವರು ನಿಮ್ಗೋಸ್ಕರ ಪಡುವಂತಹ ಕಷ್ಟ, ಅವರು ನಿಮ್ಗೋಸ್ಕರ ಏನು ಪಡುವಂತಹ ಒಂದು ಏನು ವಿಚಾರ ಏನಿದೆ, ಕನಸೇನಿದೆ, ಅದು ನಿಮ್ಗೆ ಎಂದು ಕೂಡ ಅರ್ಥ ಆಗೋದಿಲ್ಲ. ಸ್ನೇಹಿತರೆ, ಇವತ್ತು ನಾನು ಇಷ್ಟೆಲ್ಲ ಮಾತಾಡ್ಬೇಕಾದ್ರೆ ಕಾರಣ ಏನು, ಅನೇಕ ಕಷ್ಟಗಳನ್ನು ದಾಟಿ ಬಂದು ನಿಮ್ಗೆ ನಾನು ಹೇಳ್ತಾ ಇದ್ದೀನಿ. ನನ್ನ ಅನುಭವಗಳು ಕೂಡ ನಿಮಗೆ ನಿಮ್ಮಷ್ಟು ಅನುಭವಗಳು ಇಲ್ಲದೇ ಇದ್ರೂ ಕೂಡ, ನಿಮ್ಮಷ್ಟು ಜ್ಞಾನ ಇಲ್ಲದೇ ಇದ್ರೂ ಕೂಡ, ಆದ್ರೆ ನಾನು ಈ ಮಾತನ್ನ ಹೇಳ್ತಾ ಇರೋದು ನಿಮ್ಮಲ್ಲಿ ಕೂಡ ಒಬ್ಬ ಶಿವರಾಜ್ ಅಂತ ಇದ್ದಾನ, ನಿಮ್ಮಲ್ಲಿ ಕೂಡ ಒಬ್ರು ಶಿಕ್ಷಕರದಾರ, ನಿಮ್ಮಲ್ಲಿ ಕೂಡ ಒಬ್ಬ ಇದ್ದಾನೆ, ಅದು ನನ್ನಲ್ಲಿ ಕೂಡ ಇದೆ ಅನ್ನೋದನ್ನ ನಾನು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಹಿಂಗಾಗಿ ತಾವುಗಳು ವಾಸ್ತವತೆಯನ್ನು ಅರ್ಥ ಮಾಡ್ಕೊಳ್ರಿ. ಹೆಚ್ಚಿನ ಉದಾಹರಣೆಗಳನ್ನು ನಾನು ನಿಮಗೆ ಹೇಳಬೇಕಾಗಿಲ್ಲ, ನೀವು ಅರ್ಥ ಮಾಡ್ಕೊಂಡು ಜೀವನವನ್ನ ಮಾಡ್ತೀರಿ ಅನ್ನೋದು ನನ್ನ ಒಂದು ಮುಂದಿನ ಅನಿಸಿಕೆ. ಇನ್ನೊಂದು ವಿಚಾರ ಏನಂತಂದ್ರೆ, ಈ GPSTR ಮತ್ತು PSTR ಮತ್ತು ಕ್ರೈಸ್ಟ್ ಶಾಲೆಯ ವಸತಿ ಶಾಲೆ ಏನಿದೆಯಲ್ಲ, ಇದ್ರ ಬಗ್ಗೆ ಹೇಳ್ರಿ ಅಂತ ಹೇಳಿದ್ರು. ವಸತಿ ಶಾಲೆಯ ನೇಮಕಾತಿಗಳು ಏನಾಗಿದೆ, ಈಗ ಆಲ್ರೆಡಿ KPSCಗೆ ಪ್ರಸ್ತಾವನೆ ಸಲ್ಲಿಸೋದ್ರಿಂದ, ಆರ್ಥಿಕ ಇಲಾಖೆಯವರ ಅನುಮೋದನೆ ಸಿಕ್ಕಿರೋದ್ರಿಂದ ಮೊಟ್ಟ ಮೊದಲ ಬಾರಿಗೆ ಆಗುವಂತಹ ನೇಮಕಾತಿ ಯಾವುದು? ವಸತಿ ಶಾಲೆದು. ಹಿಂಗಾಗಿ ವಸತಿ ಶಾಲೆಗೆ ನೀವೇನಾದ್ರೂ ಸೇರ್ಬೇಕಪ್ಪ, ವಸತಿ ಶಾಲೆ ಒಳಗೆ ನಾನು ಏನಾದ್ರು ಶಿಕ್ಷಕನ ಆಗ್ಬೇಕಪ್ಪ ಅನ್ನೋದಾದ್ರೆ ದಯವಿಟ್ಟು ನಿಮ್ಮ ಒಂದು ಸಬ್ಜೆಕ್ಟ್ ಹಿಡ್ಕೊಂಡು ಓದ್ಕೊಳ್ರಿ. ಸದ್ಯ ಅಲ್ಲಿ ನಿಮ್ಗೆ ಎರಡು ಪೇಪರ್ ಕಂಡು ಕಂಡು ಬರ್ತಾವ, ಒಂದು GK paper ಮತ್ತೊಂದು ಸಬ್ಜೆಕ್ಟ್ ಪೇಪರ್ ಅಂತ. ಸಬ್ಜೆಕ್ಟ್ ಪೇಪರ್ ಒಳಗೆ ನೀವು ನಿಸ್ಸೀಮರಾಗಿದ್ರೆ, ನೀವೊಂದು ಪ್ರತಿಭಾವಂತ ಅಭ್ಯರ್ಥಿಗಳಾಗಿದ್ರೆ ನಿಮ್ಗೆ ಬೇರೆ ಯಾವುದೂ ಕೂಡ ಕೆಲಸ ಮಾಡೋ ಹಾಗಿಲ್ಲ. ದಯವಿಟ್ಟು ನೀವು ಅದನ್ನ ಮಾಡುವಂತಹ ರೂಢಿಯನ್ನು ಮಾಡ್ಕೊಳ್ರಿ. ಅದ್ರ ಜೊತೆ ಜೊತೆಗೆ ನೀವು GK ಪೇಪರ್ಗೆ ಇವಾಗಲೂ ಕೂಡ ರೆಡಿ ಆಗ್ಬಿಡ್ರಿ. GK paper ಜೊತೆ ಜೊತೆಗೆ ನೀವು ಕಮ್ಯುನಿಕೇಶನ್ ಪೇಪರ್ ಅನ್ನು ಫೋಕಸ್ ಮಾಡೋ ಹಾಗಿಲ್ಲ. ಅದು ಈ ಸದ್ಯದ ಮಟ್ಟಿಗೆ ನೀವು KPSC ಒಳಗಡೆ ಸುಮಾರು 800ಕ್ಕಿಂತ ಅಧಿಕ ಶಿಕ್ಷಕರಾಗಿ ಇಲ್ಲಿ ಏನು ಹುದ್ದೆಗಳನ್ನು ಕರೀತಾ ಇದಾರಲ್ಲ, ಕಮ್ಯುನಿಕೇಶನ್ ಪೇಪರ್ ಅನ್ನು ಅವಾಯ್ಡ್ ಮಾಡೇ ಮಾಡ್ತಾರೆ. ಇದು ಕೂಡ ನಿಮಗೆ ನೆನಪಿರ್ಲಿ ಅಂತ ನಾನು ಹೇಳ್ತೀನಿ. ಸೊ ಇದಾದ್ಮೇಲೆ ಮುಂದಿನ ಪ್ರಶ್ನೆ ಏನಂತಂದ್ರೆ, ಈ ಒಂದು GPSTR PSTR ಒಂದು ರಿಕ್ರೂಟ್ಮೆಂಟ್ಸ್ಗಳು ಆಗ್ತಾವ, ಆದ್ರೆ ಲೇಟ್ ಆಗ್ತದ. ಅದನ್ನ ನೀವು ಅರ್ಥ ಮಾಡ್ಕೊರಿ, ಸರಿಯಾಗಿ ಓದ್ರಿ. ಮತ್ತೆ ಹೆಚ್ಚಿನ ಪ್ರಶ್ನೆ ಪತ್ರಿಕೆಗಳಿಗೂ ಬೇಕಾದ್ರೂ ಕೂಡ ಡಿಸ್ಕ್ರಿಪ್ಷನ್ಸ್ಗಳಿಗೆ ಕೊಟ್ಟಿರುವಂತಹ ಒಂದು ಏನು ಅಂಕಿ ಸಂಖ್ಯೆಗೆ ನೀವು ನನ್ನನ್ನು ಸಂಪರ್ಕಿಸಬಹುದು. ನಾನು ನಿಮಗೆ ದಯವಿಟ್ಟು ಕೂಡ ನಿಮಗೆ ಕಡಿಮೆ ಬೆಲೆ ಒಳಗಡೆ ಎಲ್ಲ GPSTR, HSTR ಮತ್ತು ಅದ್ರ ಜೊತೆ ಜೊತೆಗೆ ವಸತಿ ಶಾಲೆದು ಮತ್ತು ಅದ್ರ ಜೊತೆ ಜೊತೆಗೆ ನಿಮಗೆ ಕೇಂದ್ರ ಒಂದು TET ಪರೀಕ್ಷೆಯ ಒಂದು ನಿಮಗೆ ಏನು ಕ್ವಶನ್ ಪೇಪರ್ಸ್ ಜೊತೆ ಜೊತೆಗೆ ಆನ್ಸರ್ ಪೇಪರ್ ಕೂಡ ಕೊಡ್ತೀನಿ. ಇದಾದ್ಮೇಲೆ ನಿಮಗೆ TET ಪರೀಕ್ಷೆಯ ಒಂದು 2020, 21, 22 ಮತ್ತು 23, 24ರ ಒಂದು ಪ್ರಶ್ನೆ ಪತ್ರಿಕೆ ಕೂಡ ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ. I hope ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಯೂಸ್ಫುಲ್ ಅನಿಸ್ತಾ ಇದೆ. ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಮತ್ತು ಮುಂಬರುವಂತ ಎಲ್ಲಾ ವಿಡಿಯೋಗಳು ಅಪ್ಡೇಟ್ ಆಗಲಿ ಕೂಡ ಸಬ್ಸ್ಕ್ರೈಬ್ ಅನ್ನು ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.